ಚಿತ್ರದುರ್ಗದ ರೇಣುಕಾಸ್ವಾಮಿ ಯಾರು ಕೊಲೆ ಆಗಿ ತೀರ್ಕೊಂಡಿದ್ದಾರೆ, ಅವರ ಕುಟುಂಬಕ್ಕೆ ದೇವರು ಅವರ ದುಃಖನ ಭರಿಸೋ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತೇನೆ. ದೇವರ ಆಶೀರ್ವಾದ ಸದಾ ಅವ್ರ ಕುಟುಂಬದ ಮೇಲೆ ಇರಲಿ. ಅವರ ಹೆಂಡತಿಗೆ ಆಯುಷ್ ಆರೋಗ್ಯವನ್ನು ಕೊಟ್ಟು ಅವ್ರ ತಂದೆ ತಾಯಿನ ದೇವರು ಕಾಪಾಡಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸೋಣ. ರೇಣುಕಾ ಸ್ವಾಮಿ ಅವರ ಹೆಂಡತಿ ಪ್ರೆಗ್ನೆಂಟ್ ಇದ್ದಾರೆ, ಅವ್ರಿಗೆ ಪುಟ್ಟ ಮಗು ಕೂಡ ಹೊಟ್ಟೆಯಲ್ಲಿದೆ, ಪ್ರೆಗ್ನೆಂಟ್ ಇದ್ದಾರೆ, ತಂದೆ ತಾಯಿ ವಯಸ್ಸಾಗಿದ್ದಾರೆ. ದರ್ಶನ್ ಅವರ ಅಪ್ಪಟ ಅಭಿಮಾನಿ ರೇಣುಕಾ ಸ್ವಾಮಿ. ದರ್ಶನ್ ಅವರು ಒಂದು ಫ್ಯಾನ್ ಫಾಲೋವರ್ ಆದಂಥ ರೇಣುಕಾ ಸ್ವಾಮಿ ಏನಿವತ್ತು ಸದ್ದಾಗ್ತಾ ಇದೆ ರಾಜ್ಯಾದ್ಯಂತ ಕೊಲೆ ಕೇಸಲ್ಲಿ ದರ್ಶನ್ ಅವರು ಪವಿತ್ರ ಗೌಡ ಅವರು ಇದ್ದಾರೆ ಅಂತ ಹೇಳಿ, ನಿಜವಾಗ್ಲೂ ಇದು ನಾಚಿಕೇಡಿನ ವಿಚಾರ. ಆ್ಯಂಡ್ ಇವರ ಪರ ವಹಿಸ್ಕೊಂಡು ಕೆಲ ವಕೀಲರು ಏನು ಮಾತಾಡ್ತಾ ಇದ್ದಾರೆ, ವಕೀಲರು ಆರೋಪಿ ಪರನೂ ಇರ್ತಾರೆ, ನಿರಪರಾಧಿ ಪರನೂ ಇರ್ತಾರೆ, ಅಪರಾಧಿ ಪರನೂ ಇರ್ತಾರೆ. Because bale ಕೊಡಿಸೋದು ವಕೀಲರೇ, ತಿರ್ಗಾ ತಪ್ಪು ಮಾಡಿದಾರಂತ ಹೇಳೋದು ಅವರೇ, ಅವ್ರ ಕೆಲಸ ಅವ್ರು ಮಾಡಲಿ, ಬಟ್ ನ್ಯಾಯಾಲಯಕ್ಕಿಂತ ದೊಡ್ಡವರಲ್ಲ. ಅದೇ ಸೌಜನ್ಯ ಕೇಸಲ್ಲಿ ಸಂತೋಷ್ ರಾವೇ ಅಪರಾಧಿ ಅಂತ ಹೇಳಿ ಬಾಯ್ ಬಡ್ಕೊಳ್ತಾ ಇದ್ದವರು, ಅದು ಯಾವುದೇ ಸಾಕ್ಷಿ ಆಧಾರ ಇಲ್ದಿರ ಇವತ್ತು ದರ್ಶನ್ ಅವರು ನಿರಪರಾಧಿ, ದರ್ಶನ್ ಅವರು ಆರೋಪಿ ಅಲ್ಲ, ಮುಗ್ಧತೆ, ಮುಗ್ಧರು, ಅವ್ರು ಆ ಥರ ಕೆಲಸ ಮಾಡೋರಲ್ಲ, ಇನ್ನೋಸೆನ್ಸ್ ಅವರು ಅಂತ ಕೆಲ ವಕೀಲರು ಹೇಳ್ತಾ ಇದ್ದಾರೆ.
Says something, sir. Has anything been communicated to you?
No, actually nothing. Even even Darshan also don't know what's this. Even Darshan don't know what's the incident.
He's saying he doesn't know what it is.
He doesn't know the victim, sir, he says?
No, yes.
Oh.
He, he don't know the he don't know the incident at all.
He does not know the incident.
Thank you.
Has he been arrested?
Sir? Has he been
No, he's not arrested. Still he's in under uh, investigation. That's it.
What was
They are taking
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಈ ಮೂರು ಜನ ಮಂಪರು ಪರೀಕ್ಷೆಗೆ ಒಳಪಡ್ತಾರೆ, ಪಾಲಿಗ್ರಾಫ್ ಟೆಸ್ಟ್ ಮಾಡಿಸ್ಕೊಂತಾರೆ. ಎಲ್ಲ ಮಾಡಿದಾಗ ಕೋರ್ಟ್ ಗಮನಕ್ಕೆ ಕೊನೆಗೆ ರಿಪೋರ್ಟ್ ಬರುತ್ತೆ. ಬಂದಾಗ ಏನ್ ಗೊತ್ತಾಗತ್ತೆ ಅಂದ್ರೆ ಈ ಮೂರು ಜನದು ಯಾವುದೇ ರೀತಿಯ ಒಂದು ಇದರಲ್ಲಿ ಕೈವಾಡ ಇಲ್ಲ, ಇವರು ನಿರಪರಾಧಿಗಳು ಅಂತ ಕೋರ್ಟ್ ತೀರ್ಮಾನ ಮಾಡುತ್ತೆ. ಯಾಕಂದ್ರೆ ಇವ್ರೇನ್ ಹೇಳ್ತಾರೆ ಮನೆಯವರು ನೋಡಿ, ಆರೋಪಿಯ ಬಗ್ಗೆ ನಮಗೆ ಗೊತ್ತಾಯಿತು. ಆರೋಪಿ ಅಂದ್ರೆ ಸಂತೋಷ್ ರಾವ್. ಘಟನೆಯ ಮೊದಲು ನಾವು ಆರೋಪಿಯನ್ನು ಎಲ್ಲಿ ಅಲ್ಲಿ ಎಲ್ಲಿಯೂ ನೋಡಿರಲಿಲ್ಲ. ಇವ್ರು ಯಾಕೆ ನೋಡ್ಬೇಕು? ಫಸ್ಟ್ ಆಫ್ ಆಲ್ ಘಟನೆಯ ಮೊದಲು ಸಂತೋಷ್ ರಾವ್ನ ನಾನು ಎಲ್ಲೂ ನೋಡಿರಲಿಲ್ಲ. ಸೊ ಈ ಅಪ್ಪ ನೋಡಿಲ್ಲ ಅಂತ ಅಂದ ಮಾತ್ರಕ್ಕೆ ಅವ್ನ್ ಮಾಡಿರಲ್ಲ ಅಂತ ಅರ್ಥ ಅಲ್ಲ. ಅಲ್ಲಿ ಹೋಗ್ಬಿಟ್ಟು ಅಪ್ಪ ನಿಂತ್ಕೊಂಡು ಇನ್ನೇನ್ ಬಂದಾಗ ಎಲ್ಲಾರ ಮುಂದೆ ಕಾಣಂಗೆ ಎತ್ಕೊಂಡು ಹೋಗ್ತಾನ. ಆಮೇಲೆ ಅವನು ವೆರಿ ಪವರ್ಫುಲ್, ವೆರಿ ಸ್ಟ್ರಾಂಗ್, ಅವನೊಬ್ಬ ಕರಾಟೆ ಇದೋನಿದ್ದಾನೆ, ಅವನೊಬ್ಬ ಐದು ಜನಕ್ಕೆ ಹೊಡೆಯೋನಿದ್ದಾನೆ ಅಂತ ಅವ್ರ ಸ್ನೇಹಿತರು ಒಂದು ವಿಡಿಯೋದಲ್ಲಿ ನೋಡಿದೆ. ಅಷ್ಟು ಪವರ್ಫುಲ್ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಒಂದ್ ಹೆಣ್ಮಗ್ಳನ್ನ ಎತ್ಕೊಂಡು ಹೋಗಕ್ ಆಗಲ್ಲ ಅಂತ ಅನ್ಕೊಳಕ್ ಆಗೋದಿಲ್ಲ.
ಬದ್ಮಾಶ್
ನೀನೇನು?
Rupees one hundred received on PhonePe.
ನಂಗೆ ಇದು ರಾಜಕೀಯ ಏನೋ ಪರ್ಸನಲ್ಲೋ ಖಂಡಿತ ಗೊತ್ತಿಲ್ಲ. ಬಟ್ ದರ್ಶನ್ ಅಂತೂ ಇನ್ನೋಸೆಂಟ್ ಇದ್ದಾರೆ. Even Pavithra Gowda also innocent. ಇದರಲ್ಲಿ ಇದರಲ್ಲಿ ಯಾರೋ ಏನೋ ಮಾಡಿರ್ಬೋದೇನೋ, ಈಗ ಯಾರೋ ಒಬ್ಬ ಮರಣ ಹೊಂದಿರ್ಬೋದು, ಅದು ಯಾವ ರೀತಿ ಆಗಿದೆ that is ಗೊತ್ತಿಲ್ಲ. ಯಾರೋ ಅದೇನ್ ಹೇಳ್ತಾರಲ್ಲ, ಮರದ ಕೆಳಗಡೆ ನಿಲ್ಲೋಕು ಕಾಗೆ ಮೇಲಿಂದ ಹಾಕೋ ಏನೋ ಮಾಡೋದಕ್ಕೂ ಒಂದೇ ಸಮಯ ಅನ್ನೋ ತರ ಏನೋ ಒಂದು ಇವ್ರನ್ನ ತಾಳೆ ಹಾಕಿ ಮೇ ಬಿ ಇವ್ರಿಗೆ ದರ್ಶನ್ ಅವ್ರನ್ನ ಇದರಲ್ಲಿ ಸೇರ್ಸೈತೆ ಅಂತ ಒಂದು ಮೇಲ್ನೋಟ ಕಾಣಿಸ್ತಾ ಇದೆ.
ಒಳ್ಳೇದಾಗ್ಲಿ. Because ಯಾವತ್ತೂ ಅಷ್ಟೇ ಸಮಾಜದಲ್ಲಿ ಇನ್ಫ್ಲೂಯೆನ್ಸ್, ದುಡ್ಡು, ಸೆಲೆಬ್ರಿಟಿ, ನೇಮ್, ಫೇಮ್ ಇಂಥ ಕಡೆನೇ ನ್ಯಾಯ ಸಿಗುತ್ತೆ ಅನ್ನೋಂಥದ್ದು ಅದು ಗೊತ್ತಿರೋದೆ. ಅದಕ್ಕೆ ಬಡವ್ರು ಯಾರೂ ಸಹ ಹೊರಗಡೆ ಬರೋದಿಲ್ಲ. ಬಟ್ ನಾವೆಲ್ಲರೂ ಅಷ್ಟೇ ರೇಣುಕಾ ಸ್ವಾಮಿ ಅವರ ಕುಟುಂಬಕ್ಕೆ ಪ್ರಾರ್ಥನೆ ಮಾಡೋಣ. ಅವ್ರ ಕುಟುಂಬಕ್ಕೆ ಹೆಚ್ಚು ಶಕ್ತಿ, ದೇವರ ಶಕ್ತಿ, ದೇವರ ಆಶೀರ್ವಾದ ಇರಲಿ. Because ಒಬ್ಬ ಅಭಿಮಾನಿನ, ಅವನು ಒಬ್ಬ ಅಭಿಮಾನಿ ಆಗಿ, ದರ್ಶನ್ ಅವರ ಅಭಿಮಾನಿ ಆಗಿ ಇವತ್ತು ಕೊಲೆ ಆಗಿದ್ದಾನೆ ಅಂದ್ರೆ, ಯಾರೆಲ್ಲ ದರ್ಶನ್ ಅಭಿಮಾನಿಗಳಿದ್ದೀರಾ, ಯಾರೆಲ್ಲ ಬ್ಯಾಡ್ ಕಮೆಂಟ್ಸ್ ಹಾಕೊಂಡು, harassment call, threatening calls, blackmail calls ಮಾಡಿಕೊಂಡು ಯಾರೆಲ್ಲ ದರ್ಶನ್ ಅಪೋಸಿಟ್ ಮಾತಾಡ್ತಾರ ಅವ್ರಿಗೆಲ್ಲರಿಗೂ ನೀವು ಥ್ರೆಟನಿಂಗ್ ಮಾಡ್ತಾ ಇದಾರ, ನಿಮ್ಗೆಲ್ಲರ ಮೇಲೇನು ಈಗಾಗಲೇ ಗೊತ್ತಿರುತ್ತೆ. ದರ್ಶನ್ ಅವರ ಅಭಿಮಾನಿಗಳ ಸಂಘ dboss ಫ್ಯಾನ್ಸ್ ಯಾರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಕೆಟ್ಟ ಕಮೆಂಟ್ಸ್ ಹಾಕ್ತಾ ಇದಾರೆ, ನಿಮ್ಮ ಮೇಲೆ ಕರ್ನಾಟಕ ಪೊಲೀಸ್ ಸೈಬರ್ ಕ್ರೈಮ್ ಕಣ್ಣಿಟ್ಟಿದೆ. ಯಾರ್ಯಾರಿಗೆ ಕಾನೂನು ರೀತಿಯಾಗಿ ಪಾಠ ಕಲಿಸ್ಬೇಕೋ ಕಲ್ಸೇ ಕಲಿಸ್ತಾರೆ. Because ಇದು ಕೂಡ ಒಬ್ಬ ಅಭಿಮಾನಿ ಮೇಲೆ ನಡೆದಿರುವಂತ ಕೊಲೆ. ನಾಳೆ ಯಾರಿಗೆ ಗತಿ ಬರುತ್ತೋ ಗೊತ್ತಿಲ್ಲ. ಅವರ ವೈಯಕ್ತಿಕ ವಿಚಾರಕ್ಕೋಸ್ಕರ ತಗೊಂಬಂದ್ ಇವತ್ತು ಒಂದು ಅಭಿಮಾನಿನ ಕೊಲೆ ಮಾಡಿದ್ದಾರೆ. ಕೊಲೆ ಮಾಡಿದ್ದಾರೋ ಮಾಡಿಲ್ವೋ ನಮಗ್ ಗೊತ್ತಿಲ್ಲ, ಅದು ನ್ಯಾಯಾಲಯ ತೀರ್ಪು ಮಾಡುತ್ತೆ. ಬಟ್ ಪೊಲೀಸ್ ಇನ್ವೆಸ್ಟಿಗೇಷನ್ ಪ್ರಕಾರ ಆರೋಪಿಗಳು ಅವರೇ ಅಂತ ಸಿಕ್ಕಾಕೊಂಡಿದ್ದಾರೆ. ಇಲ್ಲಿ ದರ್ಶನ್ ಅಭಿಮಾನಿಗಳಿಗೆ ಹೇಳೋದು, ನಿಮ್ಮ ಅಭಿಮಾನ ಅವರ ಪಿಕ್ಚರ್ ಮೇಲೆ ಇರಲಿ, ಆ ವ್ಯಕ್ತಿ ಮೇಲೆ ಇರಲಿ, ಬಟ್ ಈ ತರ ಒಂದು ಕೆಲಸ ಆದೋಗ ಒಂದು ಕುಟುಂಬನ ಬಿಟ್ಟು ಇನ್ನೊಬ್ಬಳಿಗೋಸ್ಕರ ಈ ಲೆವೆಲ್ಗೊಂದು ಕೀಳು ಮಟ್ಟಕ್ಕೆ ಹೋದೋಗ ದಯವಿಟ್ಟು ನಿಮ್ಮ ಅಭಿಮಾನನ ಅವರ ಮೂವಿಗೆ, ಆ ವ್ಯಕ್ತಿಗೆ ಯಾವ ಸಮಯದಲ್ಲಿ ತೋರಿಸ್ಬೇಕು ಆ ಸಮಯದಲ್ಲಿ ಮಾತ್ರ ತೋರಿಸಿ. ನಾಳೆ ದಿವಸ because ನಮ್ಮ ರಾಜ್ಯದಲ್ಲಿ ಎಷ್ಟು ಕ್ರೈಮ್ಸ್ ನಡೀತಾ ಇದೆ ಅಂತ ನಿಮಗೂ ಗೊತ್ತಿದೆ. ಸತತ ಎರಡು ತಿಂಗಳಿಂದ ಹುಬ್ಬಳ್ಳಿಯಲ್ಲಿ ಫಯಾಜ್ ಕೊಲೆ, ಫಯಾಜ್ ನೇಹಾನ ಕೊಲೆ ಮಾಡ್ದ. ರಾಜ್ಯಾದ್ಯಂತ ದೇಶಾದ್ಯಂತ ಪ್ರತಿಭಟನೆ ಮಾಡಿದ್ರು, ನ್ಯಾಯ ಸಿಗ್ಲಿಲ್ಲ. ಕೊಲೆ ಮಾಡ್ದವನ್ಗೆ ಶಿಕ್ಷೆ ಆಗಿಲ್ಲ, ಜೈಲಲ್ಲಿದ್ದಾನೆ. ಸತ್ತಿದ್ದು ನೇಹ, ಹಿಂದೂ ಹೆಣ್ಣು ಮಗಳು, ಮುಸ್ಲಿಂ ಯುವಕ ಆಗತ್ತ. ರಾಜ್ಯಾದ್ಯಂತ ಸದ್ದೆತ್ತಿದ್ರು. ಚಿಕ್ಕಮಂಗ್ಳೂರಲ್ಲಿ ಮೀನಾ ಪ್ರಕಾಶ್ ರುಂಡ ಮೊಂಡ ಕಟ್ ಕಟ್ ಮಾಡಿ ಎಸ್ ಎಸ್ ಎಲ್ ಸಿ ಹುಡುಗಿನ ಕೊಲೆ ಮಾಡ್ದ. ಅವನಿಗೂ ಶಿಕ್ಷೆ ಆಗಿಲ್ಲ, ಪ್ರಾಣ ಹೋಗಿದ್ದು ಹೆಣ್ಮಗಳ್ದು, ಆರಾಮಾಗಿ ಜೈಲಲ್ಲಿದ್ದಾನೆ.
ಅಂಜಲಿ ಹುಬ್ಬಳ್ಳಿದಲ್ಲಿ ಅವಳನ್ನು ಕೊಲೆ ಮಾಡ್ದ, ಅವನು ಅಷ್ಟೇ ಆರಾಮಾಗಿ ಜೈಲಲ್ಲಿದ್ದಾನೆ, ಶಿಕ್ಷೆ ಆಗಿಲ್ಲ. ಆಗ್ತಾ ಇದ್ದಂತೆ ರಾಜ್ಯಾದ್ಯಂತ ದೇಶಾದ್ಯಂತ ವರ್ಲ್ಡ್ ನಂಬರ್ ಒನ್ ಕ್ರಿಮಿನಲ್ ಕಾಮುಕ ಪ್ರಜ್ವಲ್ದು ಬಂತು. ರೇವಣ್ಣ ಅವ್ರು ಅರೆಸ್ಟ್ ಆದ್ರು. ಪ್ರಜ್ವಲ್ ಹೊರದೇಶಕ್ಕೆ ಹೋಗಿ ತಲೆ ಮರೆಸ್ಕೊಂಡ. ಯಾವಾಗ ಒಂದು ವೀಸಾ ಕ್ಯಾನ್ಸಲ್ ಆಗ್ತಾ ಇದ ಅಂದಂಗೆ ದೇಶಕ್ಕೆ ಬಂದ, ಅರೆಸ್ಟ್ ಆದ. ಅವನಿಗೂ ಶಿಕ್ಷೆ ಆಗಿಲ್ಲ. ಇನ್ವೆಸ್ಟಿಗೇಷನ್ ಅಲ್ಲಲ್ಲೇ ಮುಚ್ಚೋಯ್ತು. ಒಂದು ಮ್ಯಾಟರ್ ಹೊಸ ವಿಚಾರ ಬಂದ ತಕ್ಷಣ ಹಳೆ ವಿಚಾರ ನಿಂತೋಗ್ತಾ ಇದೆ. ಯಾರಿಗೂ ಇಲ್ಲಿ ಶಿಕ್ಷೆ ಆಗ್ತಾ ಇಲ್ಲ. ಮಾಧ್ಯಮದವ್ರಿಗೆ ಬೇಕಾಗಿರೋದು ಪ್ರಚಾರ, ಟಿ ಆರ್ ಪಿ ಅಷ್ಟೇ, ನ್ಯೂಸ್. ನ್ಯಾಯ ಕೊಡಿಸುವಂತ ಕೆಲಸ ಯಾರೂ ಸಹ ಮಾಡ್ತಾ ಇಲ್ಲ. ಆ ನ್ಯಾಯಕ್ಕೋಸ್ಕರ ಕುಟುಂಬದವರು ಹತ್ತು ವರ್ಷ ಇಪ್ಪತ್ತು ವರ್ಷ ಕಾಯ್ಬೇಕು. ಯಾಕೆ ಈ ತರ ಡೈವರ್ಟ್ ಆಗ್ತಾ ಇದೆ? ಪ್ರಜ್ವಲ್ ವಿಚಾರ ನಡೀತಾ ಇದ್ದಂಗೆ ನಿವೇದಿತಾ ಗೌಡ, ಚಂದನ್ ಗೌಡ ವೈಯಕ್ತಿಕ ವಿಚಾರ ವೈಯಕ್ತಿಕ ವಿಚಾರ ಮಾಧ್ಯಮದಲ್ಲಿ ತೋರಿಸುವಂತ ಅವಶ್ಯಕತೆನೇ ಇರಲಿಲ್ಲ. ಅವರಿಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದ್ರೆ ಅವ್ರು ದೂರ ಹಾಕ್ತಾರೆ, ಅದು ಅವ್ರ ಇಚ್ಛೆ, ಅವರ ವೈಯಕ್ತಿಕ ಜೀವನ. ಆ ಥರ ನೀವು ಮಾಧ್ಯಮದವರು ಎಲ್ಲಾರ ವೈಯಕ್ತಿಕ ಜೀವನದಲ್ಲಿ ತಲೆ ಹಾಕಿದ್ರೆ ಕಾಮನ್ ಪರ್ಸನ್ ಇವತ್ತು ಎಷ್ಟೋ ಜನಕ್ಕೆ ಸಂಸಾರ ಉಳಿತಾ ಇತ್ತು, ಸಂಸಾರದಲ್ಲಿ ಹೊಂದಾಣಿಕೆ ಇರ್ತಾ ಇತ್ತು. ಅವರು ಸೆಲೆಬ್ರಿಟೀಸ್ ಆಗಿರೋ ಕಾರಣಕ್ಕಲ್ವಾ ಮಾಧ್ಯಮದಲ್ಲಿ ಪ್ರಚಾರ ಮಾಡ್ತಾ ಇದ್ದೀರಾ. ಯುವರಾಜ್, ಪುನೀತ್ ರಾಜ್ಕುಮಾರ್ ಈ ದೇಶಕ್ಕೆ ಎಲ್ಲರಿಗೂ ಒಂದು ದೇವತ ಮನುಷ್ಯ ಆಗಿ ಉಳಿದು ಬಿಟ್ರು. ಅವ್ರ ಕುಟುಂಬದಲ್ಲಿ ಯುವರಾಜ್ ಏನೊಂದು ಸಪ್ತಮಿ ಗೌಡ ವಿಚಾರ ಬಂತು, ಡೈವೋರ್ಸ್ ವಿಚಾರ, ಅದನ್ನು ತಂದಷ್ಟು ಪ್ರಚಾರ ಮಾಡಿದ್ರಿ. ಅದರಿಂದ ಪವಿತ್ರ ಗೌಡ ವಿಚಾರ ಬಂತು. ದರ್ಶನ್ ಅವರು ಕೊಲೆ ಮಾಡಿದಾರ ಇಲ್ವೋ ಗೊತ್ತಿಲ್ಲ, ಏನಿ ಫಯಾಜ್ ಪ್ರಕಾಶ್ ಹೆಣ್ಣು ಮಕ್ಕಳ ಮೇಲೆ ಎಲ್ಲ ಕೊಲೆ ಮಾಡ್ಕೊಂಡ್ ಬಂದ್ರು, ಕ್ರೈಮ್ ಹಾಕೊಂಡ್ ಬಂತು. ಅವಾಗ ಅವ್ರಿಗೂ ಇವ್ರಿಗೂ ಏನ್ ವ್ಯತ್ಯಾಸ ಆಯ್ತು? ಏನ್ ವ್ಯತ್ಯಾಸ ಆಗಿದೆ? ಪೊಲೀಸ್ ಅವ್ರು ತನಿಖೆ ಮಾಡ್ತಾ ಇದ್ದಾರೆ, ಸಿ ಡಿ ಆರ್ ರಿಪೋರ್ಟ್ ಸಿಕ್ಕಿದೆ, ಯಾರು ತಪ್ಪು ಮಾಡಿದ್ದಾರೆ ಯಾರು ತಪ್ಪು ಮಾಡಿಲ್ಲ ಅನ್ನೋದು ಅವ್ರ ಇನ್ವೆಸ್ಟಿಗೇಷನ್ ಅಲ್ಲಿದೆ. ಅದರಲ್ಲಿ ಜೈಕಾರ dboss ಅನ್ಕೊಂಡು ನೀವೆಲ್ಲ ಕಿರ್ಚ್ಲಾಡೋ ಬದಲು ತನಿಖೆಗೆ ಸಹಕರಿಸಿ. ಯಾರು ತಪ್ಪು ಮಾಡಿದ್ದಾರೆ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಇವತ್ತು ನಾವೇ ನಾನೇ ಎಕ್ಸಾಂಪಲ್, ಎಷ್ಟೆಲ್ಲ ಕೇಸಸ್ ನನ್ನ ಮೇಲಿದೆ, ಏನು ಮಾಡ್ದಿರಾನೆ ಕೇಸಸ್ ಹಾಕ್ಸ್ಕೊಂಡೆ, ಏನು ಮಾಡ್ದಿರಾನೆ ಕೆಟ್ಟ ಕೆಟ್ಟ ಮಾತುಗಳು ತಗೊಂಡೆ. ಒಂದು ವೈಯಕ್ತಿಕ ವಿಚಾರನ ಬೀದಿದಲ್ಲಿ ತಂದು ಹರಾಜ್ ಹಾಕಿದ್ರು, ಬೇರೆಯವ್ರು ಮಾತಾಡೋ ತರ ಮಾಡಿದ್ರು. ನಾನು ಎಸ್ ಸಿ ಕ್ಯಾಸ್ಟ್ ಹೆಣ್ಮಗ್ಳಾಗಿ ನನ್ನ ಮೇಲೆ ಒಂದು ಅಟ್ರಾಸಿಟಿ ಕೇಸ್ ಆಯ್ತು, ನಾನು ಜಗಳ ಮಾಡಿದ್ದು, ಬಟ್ ಅಟ್ರಾಸಿಟಿ ಕೇಸ್ ಮಾಡಿದ್ರು. ಕಾನೂನು ದೊಡ್ಡದು, ನ್ಯಾಯಾಲಯ ಇದೆ, ಖಂಡಿತವಾಗ್ಲೂ ನ್ಯಾಯ ಸಿಗುತ್ತೆ. ಕಾನೂನ ಮೀರಿ ಹೋಗಕ್ ಯಾರೂ ಹೋಗ್ಬೇಡಿ. ಯಾರೆಲ್ಲ ಇದೀರ ದರ್ಶನ್ ಅಭಿಮಾನಿಗಳಿಗೆ ನಾನು ಹೇಳ್ತೀನಿ, ದಯವಿಟ್ಟು ನಿಮ್ಮ ದರ್ಶನ್ ಫಾಲೋವರ್ ಆಗಿ ಗೌರವ ಕೊಡಿ, ರೆಸ್ಪೆಕ್ಟ್ ಕೊಡಿ. ಬಟ್ ಇಂಥ ಒಂದು ಇನ್ಸಿಡೆಂಟ್ ನಡೆದೋಗ ಹೆಂಡತಿ ವಿಜಯಲಕ್ಷ್ಮಿ ಇದ್ದಾರೆ, ಮಗ ವಿನೀಶ್ ಇದ್ದಾನೆ, ಬೆಳೆದು ನಿಂತಿರೋ ಮಗ ಇದ್ದಾನೆ, ಅವ್ರ ಮುಂದೆ ಇನ್ನೊಂದು ಅನೈತಿಕ ಸಂಬಂಧಕ್ಕೋಸ್ಕರ ಕೊಲೆ ಹಂತಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ ಇಲ್ಲ ಅವನ್ನ ಕರ್ಸಿ ಎದುರಿಸಿ ಬೆದರ್ಸಿ ಹೋದ್ರಿ, ವಾರ್ನಿಂಗ್ ಕೊಟ್ಟು ಹೋದ್ರಿ ಅಂದ್ರೆ ನೋಡ್ರಿ, ಸೆಲೆಬ್ರಿಟಿ ಆದವರು ಹೀರೋ ಹೀರೋಯಿಸಮ್ ಮರೆಯೋರ್ಗೆ ನಾನಾ ತರ ಕೆಟ್ಟ ಕಮೆಂಟ್ಸ್ ಬರುತ್ತೆ, ತುಂಬಾ ಕೆಟ್ಟ ಕಮೆಂಟ್ಸ್ ಬರುತ್ತೆ. ಅದನ್ನ ಟಾಲರೇಟ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲ ನೀವು ಸೋಷಿಯಲ್ ಮೀಡಿಯಾಗೆ ಬರಲೇಬಾರ್ದು. ಆರಾಮಾಗಿ ಮನೇಲಿ ಸಂಸಾರ ಮಾಡ್ಕೊಂಡು ಹೆಂಡತಿ ಮಕ್ಳಂತ ನೋಡ್ಕೊಂಡು ಇದ್ಬಿಡ್ಬೇಕು. ಅವನೇನೋ ರೇಣುಕಾ ಸ್ವಾಮಿ ಮೆಸೇಜ್ ಮಾಡಿದಾನಂತೆ, ಲೈಕ್ ತುಂಬಾ ಕೆಟ್ಟದಾಗಿ ಮೆಸೇಜಸ್ ಎಲ್ಲ ಕಳ್ಸಿದಾನಂತೆ, ನಮ್ಮ ಬಾಸ್ ಸುದ್ದಿಗೆ ಬರಬೇಡ, ನಮ್ಮ ಬಾಸ್ ಸಂಸಾರದಲ್ಲಿ ತಲೆ ಹಾಕ್ಬೇಡ, ನೀನ್ ಯಾರು ಹಾಕಕ್ಕೆ, ನಿನ್ನಿಂದ ಅವ್ರ ಕುಟುಂಬ ಹಾಳಾಗೋಗ್ತಾ ಇದೆ ಅಂತ. ಆ ಮೆಸೇಜ್ನ ಇವಳು ತಗೊಂಡೋಗಿ ಪವಿತ್ರ ಗೌಡ ಅವ್ರಿಗೆ ತೋರಿಸಿ ದರ್ಶನ್ಗೆ ಅವ್ನ್ ಟ್ರಿಗರ್ ಆಗಿ ವಾರ್ನ್ ಕೊಟ್ಟು ಕೊಲೆ ಹಂತಕ್ಕೆ ಹೋಗಿ ನಿಲ್ಲುವಂಥದ್ದು. ಒಬ್ಬ ಸೆಲೆಬ್ರಿಟಿ ಆಗಿ, ಕರ್ನಾಟಕದ ಒಂದು ಹೆಸರುವಾಸಿ ಆದಂತ ನಟನಾಗಿ ನೀವೇ ಈ ರೀತಿ ಮಾಡ್ತೀರಾ ಅಂದ್ರೆ ಬೇರೆಯವರೆಲ್ಲ ಕಾಮನ್ ಪರ್ಸನ್ ಏನ್ ಮಾಡೋದಿಲ್ಲ. ಅಸಹ್ಯ ಆಗ್ತಾ ಇದೆ ನಮ್ಮ ದೇಶ ನೋಡೋದಕ್ಕೆ. ಅದು ನಮ್ಮ ರಾಜ್ಯದಲ್ಲಿರುವಂತ ಕ್ರೈಮು ಯಾರೋ ಮಾಡ್ತಾ ಇದ್ರು, ಪೊರ್ಕಿಗಳು ಮಾಡ್ತಾ ಇದ್ರು. ಅಂಥದ್ರಲ್ಲಿ ಒಬ್ಬ ನಮ್ಮ ಕನ್ನಡ ಚಲನಚಿತ್ರದ ಒಬ್ಬ ನಟ ಈ ರೀ ಈ ಲೆವೆಲ್ಗೆ ಇಳ್ದಿದಾರ ಅಂದ್ರೆ ಅಸಹ್ಯ ಆಗತ್ತೆ. ನಿಮ್ಗೆ ನಾಚಿಕೆ ಆಗ್ಬೇಕು ಎಲ್ಲಾರ್ಗೂನು ಈ ಲೆವೆಲ್ಗೆ. ಅಂಡ್ ಕೆಲ ವಕೀಲರು, ಕೆಲ ಮಾಧ್ಯಮದವರು ಆರೋಪ ಮಾಡಿದಾರಂತೆ, ಅವ್ರು ಆ ಥರ ಅಲ್ಲ, ಇನೋಸೆನ್ಸ್ ಅಂತ ಏನ್ ಸಮರ್ಥನೆ ಮಾಡ್ಕೊಳಕ್ ಹೋಗ್ತಾ ಇದಾರ? ನೇಮ್, ಫೇಮ್, ದುಡ್ಡು, ಅಧಿಕಾರ, ದುರಹಂಕಾರ, ಇದಕ್ಕೋಸ್ಕರ ಅಷ್ಟೇ. ಅದೇ ಆ ಜಾಗದಲ್ಲಿ ಬಡವ ಇದ್ದಿದ್ರೆ ಹಾಕ್ ರುಬ್ರಿ ಚೆಚ್ರಿ, ಇವನೇ ಅಪರಾಧಿ, ಇವನೇ ಆರೋಪಿ, ಸೆಕ್ಷನ್ಸ್ ಮೇಲೆ ಸೆಕ್ಷನ್ಸ್ ಹಾಕಿ ಅವನ ಒಂದು ಗತಿ ತೋರಿಸಿ ಕೈ ಕಾಲು ಏನು ಎತ್ತಕ್ಕಾಗ್ದಿರ ರುಬ್ಬಿ ಚಿಂದಿ ಚಿತ್ರನ ಮಾಡ್ಬಿಸಾಕ್ಬಿಡ್ತಾ ಇದ್ರಿ. ಹೆಸರಿದ್ರೆ ಯಾರು ಬೇಕಂದ್ರೆ ಹೋಗೋರ್ ಜೊತೆ ನಿಂತ್ಕೊಂಡು ಹೆಸರು ಮಾಡ್ಕೊಳ್ತಾರೆ. ದಯಮಾಡಿ ದರ್ಶನ್ ಫ್ಯಾನ್ಸ್ಗೆ ನಾನು ಕೇಳ್ಕೊಳ್ಳೋದು, ನಿಲ್ಸಿ ನಿಮ್ಮ ಒಂದು blackmailing call, threatening calls, harassment calls ಏನೇನು ಮಾಡ್ತಾ ಇದ್ದೀರಾ, ನಿಮ್ಮ ಮೇಲೇನೆ ಇವಾಗ ಪೊಲೀಸ್ ಹದ್ದಿನ ಕಣ್ಣು ಇಡುವಂತ ಕೆಲಸ ಮಾಡಿದ. ಸೈಬರ್ ಕ್ರೈಮ್ ಯಾರೆಲ್ಲ dboss ಫ್ಯಾನ್ಸು ತುಂಬಾ ಕೆಟ್ಟ ಕೆಟ್ಟದಾದಂಥ ಕಮೆಂಟ್ಸ್ ಹಾಕ್ತಾ ಇದ್ದೀರಾ, ಪೊಲೀಸ್ ಅವ್ರ ವಿರುದ್ಧನೂ ಹಾಕ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ಚಾಟಿ ಬೀಸುವಂತ ಕೆಲಸ ಮಾಡ್ತಾರೆ. Because ಇವತ್ತು ಏನ್ ನಡೆದಿದೆ, ಒಂದು ದರ್ಶನ್ ಅವ್ರ ಅಭಿಮಾನಿ ಕೊಲೆ ಆಗಿರೋದು ಅದೇ ಅಭಿಮಾನಿಗಳ ಒಂದು ಟೀಮಿಂದ. ಸೊ ಇದು ಮುಂದೆ ಯಾವ ಹಂತಕ್ಕೆ ಹೋಗುತ್ತೆ ಅಂತ ಅಂದ್ರೆ ನಾಚಿಕೆ ಆಗೋದಿಲ್ವಾ? ಈ ಲೆವೆಲ್ಗೆ ಫ್ಯಾನ್ಸಾ, ಈ ಲೆವೆಲ್ಗೆ ಫ್ಯಾನ್ ಫಾಲೋಯಿಂಗಾ? ನಿಮ್ಮ ಮನೇಲಿ ಊಟ ಇಲ್ಲ, ರೇಷನ್ ಇಲ್ಲ, ನಿಮ್ ಕಷ್ಟ ಅಂತ ಅಂದ್ರೆ ಅವ್ರು ಬಂದು ನೋಡ್ತಾರ? ಇವತ್ತು ಎಷ್ಟೋ ಜನ ಕಷ್ಟದಲ್ಲಿದ್ದಾರೆ. ಇವತ್ತು ಅವ್ರು ಕುತ್ಕೊಂಡ್ರು, ನಿಮ್ಗೇನೋ ಆಯ್ತು, ನಿಮ್ ತಂದೆ ತಾಯಿಗೇನೋ ಆಯ್ತು, ಬಂದು ಅವ್ರು ಬಿಡಿಸ್ತಾರ ಇಲ್ವಲ್ಲ? ಏನಕ್ರೀ ಈ ತರ ಹಾಡ್ತೀರಾ? ಪೊಲೀಸ್ ಸ್ಟೇಷನ್ ಹತ್ರ ಅವ್ರು ಮಾಜರ್ ಮಾಡೋ ಜಾಗದಲ್ಲಿ ಎಲ್ಲೆಲ್ಲೋ ಹೋಗಿ ನಿಂತ್ಕೊಂಡು ಇಷ್ಟು ಕಾನೂನ್ಗಿಂತ ದೊಡ್ಡವರ ನೀವು ಅಭಿಮಾನಿಗಳು? ಅಭಿಮಾನ ಅನ್ನೋದು ಮನ್ಸಲ್ಲಿರ್ಲಿ. ಇವತ್ತು ಅಂತೂ ರಾಜ್ಕುಮಾರ್ ಫ್ಯಾಮಿಲಿದಲ್ಲೇ ಪುನೀತ್ ರಾಜ್ಕುಮಾರ್ ಒಂದು ಮೆಸೇಜ್ ಕೊಟ್ಟು ಹೋಗಿರೋ ಅಂಥವ್ರು ಅಂತ ಒಂದು ಫ್ಯಾಮಿಲಿದಲ್ಲೇ ಬಿರುಕು ಬಿದ್ದಿದೆ. ಯಾವುದು ಇಲ್ಲಿ ಶಾಶ್ವತ ಅಲ್ಲ. ಒಂದ್ ಹೇಳ್ತೀನಿ, ಅದು ಗಂಡ ಹೆಂಡತಿ ಸಂಬಂಧ ಇರ್ಲಿ, ಯಾವುದೇ ಸಂಬಂಧ ಇರ್ಲಿ, ಇಷ್ಟ ಇದ್ದವ್ರು ಇರ್ತಾರೆ, ಇಲ್ಲಾಂದ್ರೆ ಹೋಗ್ತಾ ಇರ್ತಾರೆ. ಬಲವಂತವಾಗಿ ಯಾರನ್ನೂ ಇಟ್ಕೊಳಕ್ ಹೋಗ್ಬಾರ್ದು. ಅಂಡ್ ಕೆಲ ಹೆಣ್ಣು ಮಕ್ಳು ಮನೆಗೆ ದೀಪ ಹಚ್ಚಕ್ಕೂ ಸರಿ, ಮನೆಗೆ ಬೆಂಕಿ ಇಡಕ್ಕೂ ಸರಿ ಅಂತ ಹೆಣ್ಣು ಮಕ್ಳಿದ್ದಾರೆ. ಅದು ಮದ್ವೆ ಆಗಿರೋ ಹೆಣ್ಣು ಮಕ್ಳೇ ಇನ್ನೊಂದು ಮದ್ವೆ ಆಗಿರೋ ಸಂಸಾರದ್ರಲ್ಲಿ ತಲೆ ಹಾಕಿ ಯಾಕೆ ಈ ತರ ಸಂಸಾರನ ಒಡೆಯುವಂತ ಕೆಲಸ, ಬೀದಿಗೆ ತಂದಿಟ್ಟು ಕೊಲೆ ಹಂತಕ್ಕೆ ಹೋಗುವಂತ ಕೆಲಸ ಆಗ್ತಾ ಇದೆಯೋ ಗೊತ್ತಿಲ್ಲ.
ಇದೆಲ್ಲ ನಿಲ್ಲಬೇಕು ಅಂದ್ರೆ ಬದಲಾವಣೆ ಆಗ್ಬೇಕು. ಕ್ರೈಮ್ ಸಂಖ್ಯೆ ಜಾಸ್ತಿ ಆಗಿದೆ, ಕಾನೂನಿನ ಕ್ರಮಗಳು ನಿಜವಾಗ್ಲೂ ಸರಿ ಇಲ್ಲ, ಯಾವುದೂ ಸ್ಟ್ರಿಕ್ಟ್ ಆಗಿಲ್ಲ. ಎಲ್ಲಾರು ಜೈಲ್ಗೆ ಹೋಗ್ತಾರೆ, ಒಂದೆರಡು ಮೂರು ತಿಂಗಳು ಇರ್ತಾರೆ, ಬರ್ತಾರೆ, ಇಷ್ಟೇ ನಡೀತಾ ಇದೆ. ಇನ್ನೇನಾಗ್ತಾ ಇದೆ? ಯಾರಿಗಾದ್ರೂ ಒಬ್ಬನ್ಗೆ ಸರಿಯಾಗಿ ಕೊಟ್ಟಿದ್ರೆ ಮೋಸ್ಟ್ಲಿ ದರ್ಶನ್ ಅವರು ಈ ಫಯಾಜು ಮತ್ತೊಂದು ಮತ್ತೊಂದು ಏನೇನ್ ಆಗ್ತಾ ಇತ್ತು ಕ್ರೈಮ್ ಬ್ಯಾಕ್ ಟು ಬ್ಯಾಕ್ ಇದನ್ನೆಲ್ಲ ನೋಡ್ಕೊಂಡೆ ಹೀರೋಯಿಸಮ್ ಮಾಡೋಣ ಅಂತ ಹೇಳಿ ಅವ್ನಿಗೊಂದು ವಾರ್ನಿಂಗ್ ಕೊಟ್ಟು ಕಳ್ಸ್ರು ಅಂತ ಹೇಳಿ ಎಲ್ಲಾರು ಸೇರಿ ವಾರ್ನಿಂಗ್ ಕೊಟ್ಟು ಇವತ್ತು ವಾರ್ನ್ ಆಗಿದ್ದಾರೆ ಎಲ್ಲಾರು. ಇವೆಲ್ಲ ಬೇಕಾಗಿತ್ತಾ ನಮ್ಗೆ? ಏನಾದ್ರೂ ನಾವು ಮಾತಾಡ್ಬಿಟ್ರೆ ಏನ್ ಮಾಡ್ತಾರ, ನಿಂದು ನೋಡ್ಕೋ, ನಮ್ದು ವೈಯಕ್ತಿಕ ವಿಚಾರ ಇತ್ತು, ಬೀದಿಗೆ ತಂದಿಟ್ಕೊಂಡ್ರು, ಅದು ಅವ್ರ ಇಷ್ಟ, ನಾನೇನು ಮಾಡೋಕ್ಕಾಗಲ್ಲ. ಬೀದಿಗೆ ಬಂತು ಅದು ಅದೇನೆ, ಅದು ಬಿಟ್ಟು ವೈಯಕ್ತಿಕ ವಿಚಾರದಲ್ಲಿ ತಲೆ ಹಾಕೊಂಡಿರೋದಿಲ್ಲ. ದಯಮಾಡಿ ಇಂಥದಕ್ಕೆಲ್ಲ ಯಾರು ಸಪೋರ್ಟ್ ಕೊಡಬೇಡಿ. ಆ್ಯಂಡ್ ತುಂಬಾ ಜನ ನೋಡಿ, ದರ್ಶನ್ ಫ್ಯಾನ್ಸ್ ಯಾರೆಲ್ಲ ಅಭಿಮಾನಿಗಳಿದ್ರು ಸುಮಾರು ಜನ ಒಳ್ಳೆ ರೀತಿಯಲ್ಲೂ ನನ್ನ ಜೊತೆ ಇದ್ದಾರೆ. ಆ್ಯಂಡ್ ಅನೇಕ ಜನ ನನಗೂ ಮೆಸೇಜ್ ಮಾಡಿದ್ರು, ತುಂಬಾ ಥ್ರೆಟನಿಂಗ್ ಕಾಲ್ಸ್ ಮಾಡ್ತಾರೆ, ತುಂಬಾ ಬ್ಲ್ಯಾಕ್ ಮೇಲ್ ಕಾಲ್ ಮಾಡ್ತಾರೆ, ಕೆಟ್ಟ ಕೆಟ್ಟ ಮೆಸೇಜಸ್ ಹಾಕ್ತಾರೆ ಅಂತ ಹೇಳಿ. ನೀವೆಲ್ಲ ಅವ್ರ ಫ್ಯಾನ್ ಆಗಿದ್ರೆ ಹೋಗಿ ಅವ್ರ ಪಕ್ಕ ಕುತ್ಕೊಳ್ಳಿ ಜೈಲಲ್ಲಿ, ಆಯ್ತಾ? ಇಲ್ಲಿ ಕೆಟ್ಟ ಕೆಟ್ಟದಾಗ ಮೆಸೇಜ್ ಹಾಕೊಂಡು ಬೇರೆಯವ್ರಿಗೆಲ್ಲ ತೊಂದರೆ ಕೊಟ್ಕೊಂಡಿರ್ಬೇಡಿ. ಪೊಲೀಸ್ ಅವ್ರು ಏನು ಅವ್ರ ಕೆಲಸ ಮಾಡ್ಬೇಕೋ ಮಾಡ್ತಾರೆ. ಆ್ಯಂಡ್ ನ್ಯಾಯಾಲಯಗಿಂತ ದೊಡ್ಡವ್ರು ಇಲ್ಲಿ ಯಾರೂ ಇಲ್ಲ. ನಾವು ಅಷ್ಟೇ, ನಮ್ಮ ಮೇಲೆ ಏನೇನು ಕೇಸಸ್ ಹಾಕೊಂಡಿದ್ದೀರಿ, ಹಾಕಿದ್ದಾರೆ, ಹಾಕ್ಸಿದ್ದಾರೆ. ಇವತ್ತು ಒಂದು ವಿಡಿಯೋ ನೋಡಿದೆ, ವಿಪರ್ಯಾಸ ಏನಂದ್ರೆ, ನಾನೇ ಹೇಳ್ಕೊಂಡಿದ್ದೆ ನನ್ನ ಮೇಲೆ ಈ ಥರ ಒಂದು ಸುಳ್ಳು ಕೇಸ್ ಹಾಕಿದ್ದಾರೆ ಅಂತ ಹೇಳಿ, ದುಡ್ಡು ಸಹ ಕೊಟ್ಟಿದ್ದೆ, ಈ ಥರ ಹಿಂಗೆ ಮಾಡ್ಬಿಟ್ಟಿದ್ದಾರೆ ಅಂತ. ಆವತ್ತು ಹೌದಾ ಆಯ್ತು ಮಾತಾಡ್ತೀನಿ, ನ್ಯಾಯ ಕೊಡಿಸ್ತೀನಿ ಅಂತ ಹೇಳ್ದವನು ಇವತ್ತು ದರ್ಶನ್ ಅವ್ರ ಮೇಲೆ ಮಾಡ್ತಾ ಇರುವಂತಹ ಆರೋಪ ನಿಜಾನಾ ಸುಳ್ಳ ಅಂತ ಕೇಳ್ತಾ ಇದಾರೆ ಅಂದ್ರೆ ತಿಳ್ಕೊಳ್ಳಿ ಎಲ್ಲಿಗೆ ಹೋಗ್ತಾ ಇದೆ ಅಂತ ಹೇಳಿ. ಸಾಕ್ಷಿ ಸಮೇತ ಕೊಟ್ರು ನಂಬೋದಿಲ್ಲ. ಒಬ್ಬ ಸೆಲೆಬ್ರಿಟಿ ಅಂದ್ರೆ ಯಾವ ಲೆವೆಲ್ಗೆ ಅವ್ರ ಪ್ರಚಾರಕ್ಕೋಸ್ಕರ ಬಕೆಟ್ ಇದಿತಾರಂತ ಅರ್ಥ ಆಯ್ತು. ದಯಮಾಡಿ ಪ್ರತಿಯೊಬ್ಬರನ್ನು ಕೇಳ್ಕೊಳ್ಳೋದು, ಈ ವಿಚಾರದಲ್ಲಿ ಅಲ್ಲಿ ಜ ಆ ಜಾಗದಲ್ಲಿ ದರ್ಶನೇ ಇರಲಿ ಯಾರೇ ಇರಲಿ, ಕಾನೂನ್ಗಿಂತ ದೊಡ್ಡವ್ರು ಯಾರೂ ಇಲ್ಲ. ಕಾನೂನಲ್ಲಿ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ, ಅವರೇ ಒಪ್ಕೊಂಡಿದ್ದಾರೆ, ನಾನು ವಾರ್ನ್ ಮಾಡಿ ಅಂತ ಹೇಳ್ದೆ, ಈ ತರ ಮಾಡಾಕಿದ್ದಾರೆ. ಅದು ಯಾವ್ದೋ ದೊಡ್ಡ ವ್ಯಕ್ತಿನ ಮಾಡ್ಬಿಟ್ಟಿದ್ರೆ ಏನೋ ಜಿದ್ದು ಇನ್ನೊಂದಂತೆ, ಪಾಪ ಯಾರೋ ಬಡಪಾಯಿ ಬಡಪಾಯಿನ ತಗೊಂಡೋಗಿ ಆ ಲೆವೆಲ್ಗೆ ಹೊಡೆದು ಸಾಯಿಸಿದಿರಾ ಅಂದ್ರೆ ನೀವೆಲ್ಲ ಉದ್ಧಾರ ಆಗ್ತೀರಾ? ಮೋಸ್ಟ್ಲಿ ನಮ್ಮ ರಾಜ್ಯಕ್ಕೆ ಏನೋ ಬಂದಿದೆ, ಏನಾಗಿದೆ ಅಂತ ಗೊತ್ತಿಲ್ಲ, ಪಾಪ ಕರ್ಮಗಳು ತುಂಬೋಗಿದೆ ಅನ್ಸುತ್ತೆ. ನಿಮ್ಮ ನಿಮ್ಮ ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಒಬ್ಬೊಬ್ರದ್ದು ಈಚೆ ಬರ್ತಾ ಇದೆ, ಅನ್ಭವಿಸ್ಕೊಂಡು ಸಾಯ್ರಿ ಯಾರು ಬೇಕಾದ್ರೂ. ಬಟ್ ಪ್ಲೀಸ್ ನನ್ನ ಏನೊಂದು ಫ್ರೆಂಡ್ಸ್ ಇದ್ದಾರಾ, ವೆಲ್ ವಿಶರ್ಸ್ ಇದ್ದಾರಾ, ನಿಮ್ಗೆಲ್ಲ ಕೇಳ್ಕೊಳ್ಳೋದು, ದಯವಿಟ್ಟು ಇಂಥ ಒಂದು ಕೆಲ್ಸಗಳಿಗೆ ಯಾರೂ ಸಹ ಸಪೋರ್ಟ್ ಮಾಡಬೇಡಿ, ಛೀಮಾರಿ ಹಾಕಿ ಉಗಿರಿ. ಆ್ಯಂಡ್ ಮಾಧ್ಯಮದವರೇ, ಯಾರ ವೈಯಕ್ತಿಕ ಜೀವನ ತಗೊಂಬಂದು ಬೀದಿದಲ್ಲಿ ಇಡಬೇಡಿ. ನಿಮ್ಮ ಒಂದು ಟಿ ಆರ್ ಪಿಗೋಸ್ಕರ ನ್ಯಾಯ ಕೊಡ್ಸೋದಂತೂ ಯಾರೂ ಇಲ್ಲ. ಆ್ಯಂಡ್ ಇವತ್ತು ಅನೇಕ ಇನ್ನೊಂದು ರೀಸೆಂಟಾಗಿ ಒಂದು ಯಾರೋ ಕಾಲ್ ಮಾಡಿದ್ರು, ಹೇಳಿದ್ರು ಯಾವುದೋ ಮಾಧ್ಯಮದವರು ಕಸ್ಟಡಿದಲ್ಲಿರುವಂಥ ಅಕ್ಯೂಸ್ಡನ ಕಸ್ಟಡಿದಲ್ಲಿರುವಂಥ ಅಕ್ಯೂಸ್ಡ್ ಪೊಲೀಸ್ ಸ್ಟೇಷನಲ್ಲಿ ಇರುವಂಥ ಅಕ್ಯೂಸ್ಡ್ನ ಲಾಯರ್ ಹತ್ರ ಮಾತಾಡಿ ನಾನು ರಿಲೀಸ್ ಮಾಡಿಸ್ತೀನಿ, ಇನ್ಸ್ಪೆಕ್ಟರ್ ಹತ್ರ ಮಾತಾಡಿದ್ದೀನಿ, ಮ್ಯಾಜಿಸ್ಟ್ರೇಟ್ ಹತ್ರ ಮಾತಾಡಿದ್ದೀನಿ ಅಂತ ಹೇಳಿ ದುಡ್ಡು ತಗೊಂಡಿರ್ತಾರಂತೆ. ಸೊ ಯಾವ ಲೆವೆಲ್ಗೆ ಬಂದಿದೆ. ಮತ್ತೆ ಆ ಲಾಯರ್ ಪ್ರಶ್ನೆ ಮಾಡಿದ್ದಕ್ಕೆ ಆ ಲಾಯರ್ ಮೇಲೇನೆ ಕಂಪ್ಲೇಂಟ್ ಕೊಡಕ್ ಹೋದ್ರಂತೆ. ಸೊ ಆ ಲಾಯರ್ ಏನೋ ಅವನಿಗೆ ಪ್ರಶ್ನೆ ಮಾಡೋದಕ್ಕೆ ನನ್ನ ಹೆಸರು ತೆಗೆದ್ರಂತೆ, ನಾನು ಹೇಳ್ಕೊಡ್ತಾ ಇದ್ದೀನಂತ. ಪಾಪ ಆಯಮ್ಮ ಯಾರೋ ನನಗೆ ಕಾಂಟ್ಯಾಕ್ಟ್ ಮಾಡಿ, ನನಗೆ ಯಾರೋ ಗೊತ್ತೇ ಇಲ್ಲ, ಏನಕ್ಕೆ ಇವೆಲ್ಲ ಮಾಡ್ಕೊಳ್ತಾ ಇದ್ದೀರಾ? ಆಮೇಲೆ ಯಾವುದೋ ಒಂದು ಗೋಲ್ಡ್ ಕಂಪನಿನ ಟಾರ್ಗೆಟ್ ಮಾಡಿದಾರಂತೆ. ದಯವಿಟ್ಟು ನಾನು ಹೇಳೋದು, ಅದು ನನ್ನ ಶತ್ರುನೇ ಆಗಲಿ, ನನ್ನ ಫ್ರೆಂಡ್ಸೇ ಆಗಲಿ, ನನ್ನ ಮನೆಯವರೇ ಆಗಲಿ, ಯಾರೇ ಆಗಲಿ, ಯಾರೂ ಅಷ್ಟೇ ಅನಾವಶ್ಯಕವಾಗಿ ಪ್ರಾಬ್ಲಮ್ಸ್ನ ಮೈ ಮೇಲೆ ಹೇಳ್ಕೊಂಡು ತೊಂದರೆಗೆ ಸಿಕ್ಕಾಕೊಳ್ಬೇಡಿ. ಒಳ್ಳೆ ಕೆಲಸ ಮಾಡಿ, ಸಮಾಜಕ್ಕೆ ಒಳ್ಳೆ ಮಾಹಿತಿ ಕೊಡಿ, ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆ ಕೊಡುಗೆ ಕೊಡಿ. ತುಂಬ ಕ್ರೈಮ್ಸ್ ನಡೀತಾ ಇದೆ. ನನಗಂತೂ ಏನು ಮಾಡೋದಕ್ಕೂ ಇಷ್ಟ ಇಲ್ಲ, ಯಾಕಂದರೆ ಏನು ಮಾಡೋಕೆ ಹೋದ್ರೇನು ಅಸಹ್ಯ ಫೀಲಿಂಗ್ ಬರ್ತಾ ಇದೆ. ಏನಕ್ಕೆ ಬೇಕು ನಮ್ಗೆ ಇವೆಲ್ಲ ಅಂತ ಹೇಳಿ ಅಷ್ಟು ಅಸಹ್ಯ ಫೀಲಿಂಗ್ ಬರ್ತಾ ಇದೆ.